ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಇಂದು Mahabharata ದ ಎಪ್ಪತ್ತೇಳನೆಯ ಎಪಿಸೋಡ್. Mahabharata ವು ಅನೇಕ ಪಾತ್ರಗಳನ್ನು ಒಳಗೊಂಡಿರುವ ಕತೆಗಳ ಪುಸ್ತಕವಾಗಿದೆ. ಇಂದು ನಾವು Mahabharata ದ ಅಂಥದೇ ಒಂದು ಘಟನೆಯ ಬಗ್ಗೆ ಹೇಳಲಿದ್ದೇವೆ. Mahabharata ದಲ್ಲಿ ಅರ್ಜುನನ ಕೈಯಿಂದ ಮರಣ ಹೊಂದಿದ ಜಯದ್ರಥನ ಪಾತ್ರವು ಬಹಳ ಮುಖ್ಯವಾದದ್ದು ಎಂದು ಪರಿಗಣಿಸಲಾಗುತ್ತದೆ. ಪಾಂಡವರು ಮತ್ತು ಕೌರವರು ಸೋದರರು ಎಂಬುದು ನಮಗೆಲ್ಲ ಈಗಾಗಲೇ ತಿಳಿದಿದೆ. ಕೌರವರಿಗೆ ಒಬ್ಬಳೇ ಸಹೋದರಿ ಇದ್ದಳು. ಅವಳ ಹೆಸರು ದುಶಾಲ. ಅವಳು ಜಯದ್ರಥನನ್ನು ಮದುವೆಯಾಗುತ್ತಾಳೆ. ಪಾಂಡವರು ಕೌರವರಿಗೆ ಜೂಜಾಟದಲ್ಲಿ ಸರ್ವಸ್ವವನ್ನು ಕಳೆದುಕೊಂಡು ಹದಿಮೂರು ವರ್ಷಗಳ ವನವಾಸವನ್ನು ಕಳೆಯುತ್ತಿದ್ದ ಕಾಲದ ಕಥೆ ಇದು. ಒಂದು ದಿನ ಐವರು ಪಾಂಡವರು ಯಾವುದೋ ಕೆಲಸಕ್ಕಾಗಿ ಹೊರಗೆ ಹೋಗಿದ್ದರು. draupadi ಮತ್ತು ಅವಳ ಸೇವಕಿ ಮತ್ತು ಪುರೋಹಿತ ಧೌಮ್ಯ ಮಾತ್ರ ಆಶ್ರಮದಲ್ಲಿದ್ದರು. ಒಂದು ದಿನ ದುರ್ಯೋಧನನ ಸೋದರ ಮಾವ ಮದುವೆಯಾಗುವ ಬಯಕೆಯಿಂದ ಹುಡುಗಿಯನ್ನು ನೋಡಲು ಶಲ್ವದೇಶಕ್ಕೆ ಹೋಗುತ್ತಿದ್ದಾಗ ಇದ್ದಕ್ಕಿದ್ದಂತೆ ಆಶ್ರಮದ ಬಳಿ ಒಬ್ಬಳು ಸುಂದರಿಯಾದ ಮಹಿಳೆ ಕಾಣಿಸಿಕೊಳ್ಳುತ್ತಾಳೆ. ಆ ಮಹಿಳೆಯೇ draupadi. ದ್ರೌಪದಿಯ ಸೌಂದರ್ಯವನ್ನು ಕಂಡು ಜಯದ್ರಥನು ಮನಸೋತು ಹೋಗುತ್ತಾನೆ. ಜಯದ್ರಥನು ತನ್ನ ಸೈನ್ಯವನ್ನು ಅಲ್ಲೇ ನಿಲ್ಲಿಸಿ ತನ್ನ ಸ್ನೇಹಿತ ಕೋಟಿಕಾಸ್ಯನಿಗೆ, ಓ ಕೋಟಿಕನೇ, ಒಂದ್ಸತಿ ಆಶ್ರಮದ ಬಳಿ ನಿಂತಿರುವ ಮಹಿಳೆ ಯಾರು ಎಂಬುದರ ಬಗ್ಗೆ ಮಾಹಿತಿ ತಿಳಿದುಕೊಂಡು ಬರಲು ಹೇಳುತ್ತಾನೆ. ಆ ಹೆಂಗಸು ತನಗೆ ಸಿಕ್ಕರೆ ನಾನ್ಯಾಕೆ ಶಲ್ವ ದೇಶಕ್ಕೆ ಹೋಗಬೇಕು? ಜಯದ್ರಥನ ಆದೇಶದಂತೆ ಕೋಟಿಕಾಸ್ಯನು ದ್ರೌಪದಿಯ ಬಳಿ ಬಂದು ನೀನು ಯಾರೆಂದು ಕೇಳುತ್ತಾನೆ. ನೀನು ದೇವಕನ್ಯೆಯೇ ಅಥವಾ ಅಪ್ಸರಸೆಯೇ ಎಂದು ಕೇಳುತ್ತಾನೆ. ದ್ರೌಪದಿಯು, ನಾನು draupadi, ಐವರು ಪಾಂಡವರ ಹೆಂಡತಿ. ಅವರು ಎಲ್ಲೋ ಹೊರಗಡೆ ಹೋಗಿದ್ದಾರೆ. ಅವರ ಬರುವಿಕೆಗೆಂದು ನಾನು ಕಾಯುತ್ತಿದ್ದೇನೆ. ಅವರು ಬರುವುದು ಕೊಂಚ ತಡವಾಗಬಹುದು. ಅಷ್ಟರಲ್ಲಿ ನೀವು ನನ್ನ ಆತಿಥ್ಯವನ್ನು ಸ್ವೀಕರಿಸಿ ಹಾಗೂ ಸ್ವಲ್ಪ ವಿಶ್ರಮಿಸಿ ನಂತರ ಇಲ್ಲಿಂದ ಹೊರಡಬೇಕೆಂದು ಕೇಳಿಕೊಳ್ಳುತ್ತಾಳೆ. ಕೋಟಿಕಾಸ್ಯ ಜಯದ್ರಥನ ಬಳಿಗೆ ಬಂದು ದ್ರೌಪದಿಯ ಪರಿಚಯವನ್ನು ಹೇಳುತ್ತಾನೆ. ದ್ರೌಪದಿಯ ಪರಿಚಯವನ್ನು ಪಡೆದ ನಂತರ ಜಯದ್ರಥನು ಆಶ್ರಮಕ್ಕೆ ಬರುತ್ತಾನೆ. ಜಯದ್ರಥನು ದ್ರೌಪದಿಯನ್ನು ಕುರಿತು, ಓ draupadi, ಕಾಡಿನಿಂದ ಕಾಡಿಗೆ ಅಲೆಯುತ್ತಿರುವ ನಿನ್ನ ಪತಿಯರಿಂದ ನಿನಗೆ ಯಾವುದೇ ರೀತಿಯ ಸಂತೋಷ ಮತ್ತು ಸುಖ ಸಿಗುವುದಿಲ್ಲ ಎಂದು ಹೇಳುತ್ತಾನೆ. ಆದುದರಿಂದ ನೀನು ನಿನ್ನ ಐವರು ಪತಿಯರನ್ನು ಬಿಟ್ಟು ನನ್ನನ್ನು ಮದುವೆಯಾಗಿ ಪೂರ್ಣ ಸಿಂಧು ದೇಶದ ಸಮೃದ್ಧಿಯನ್ನು ಅನುಭವಿಸು ಎಂದು ಮನವೊಲಿಸಲು ಪ್ರಯತ್ನಿಸುತ್ತಾನೆ. ಜಯದ್ರಥನ ಮಾತುಗಳನ್ನು ಕೇಳಿದ ದ್ರೌಪದಿಯು ಅವನನ್ನು ಬಹಳವಾಗಿ ಖಂಡಿಸಿದಳು. ಆದರೆ ಆ ನಿಂದೆಯು ಅವನ ಮೇಲೆ ಪರಿಣಾಮ ಬೀರಲಿಲ್ಲ. ಜಯದ್ರಥನು ದ್ರೌಪದಿಯನ್ನು ಬಲವಂತವಾಗಿ ಎಳೆದು ತನ್ನ ರಥದಲ್ಲಿ ಕೂರಿಸಿಕೊಂಡನು. ಪುರೋಹಿತ ಧೌಮ್ಯನು ದ್ರೌಪದಿಯನ್ನು ರಕ್ಷಿಸಲು ಬಂದನು. ಆದರೆ ಜಯದ್ರಥನು ಅವನನ್ನು ನೆಲಕ್ಕೆ ಎಸೆದು ತನ್ನ ರಥವನ್ನು ಓಡಿಸಿದನು. ಸ್ವಲ್ಪ ಸಮಯದ ನಂತರ ಐವರು ಪಾಂಡವರು ಹಿಂದಿರುಗಿದರು. ಪುರೋಹಿತರು ಮತ್ತು ಸೇವಕಿ ಇಡೀ ಘಟನೆಯನ್ನು ತಿಳಿಸಿದರು. ದ್ರೌಪದಿಯ ಅಪಹರಣದ ಸುದ್ದಿಯನ್ನು ಕೇಳಿ ಐವರು ಪಾಂಡವರು ಜಯದ್ರಥನನ್ನು ಹಿಂಬಾಲಿಸಿದರು. ಸ್ವಲ್ಪ ಸಮಯದ ನಂತರ ಪಾಂಡವರು ಹಿಂದೆ ಬರುವುದನ್ನು ಕಂಡ ಜಯದ್ರಥನು ದ್ರೌಪದಿಯನ್ನು ಬಿಟ್ಟು ಅಲ್ಲಿಂದ ಓಡತೊಡಗಿದನು. ಆದರೆ ಭೀಮ ಮತ್ತು ಅರ್ಜುನರು ಅವನನ್ನು ಬೆನ್ನಟ್ಟಿ ಹೋಗಿ ಅವನನ್ನು ಸೆರೆಹಿಡಿಯುತ್ತಾರೆ. ಸೆರೆಯಾದ ನಂತರ ಜಯದ್ರಥನಿಗೆ ಮರಣದಂಡನೆಯನ್ನು ನೀಡಲು ನಿರ್ಧರಿಸುತ್ತಾರೆ. ಆಗ ಧರ್ಮರಾಜನು ಹೇಳುತ್ತಾನೆ, ಅವನು ನಮ್ಮ ಸಹೋದರಿ ದುಶಾಲೆಯ ಪತಿ, ಆದ್ದರಿಂದ ನಾವು ಅವನಿಗೆ ಮರಣದಂಡನೆಯನ್ನು ನೀಡಲು ಸಾಧ್ಯವಿಲ್ಲ ಎಂದು ಹೇಳಿದನು. ದ್ರೌಪದಿಯ ಜೊತೆಗೆ ಪಾಂಡವರನ್ನು ಹಾಗೆ ಮಾಡದಂತೆ ತಡೆದನು. ದ್ರೌಪದಿಯು ಜಯದ್ರಥನ ತಲೆಯ ಮೇಲಿನ ಎಲ್ಲ ಕೂದಲನ್ನು ಕತ್ತರಿಸಿ ಕೇವಲ ಐದು ಭಾಗಗಳಲ್ಲಿ ಮಾತ್ರ ಕೂದಲನ್ನು ಬಿಟ್ಟುಬಿಡಿ ಎಂದು ಹೇಳುತ್ತಾಳೆ. ಇದರಿಂದ ಆತನಿಗೆ ಯಾರಿಗೂ ಮುಖ ತೋರಿಸುವಂತಾಗಬಾರದು. ಈ ಘಟನೆಯ ನಂತರ ಜಯದ್ರಥನು ಪಾಂಡವರ ಮೇಲೆ ಸೇಡು ತೀರಿಸಿಕೊಳ್ಳಲು ಯೋಚಿಸಿದನು ಮತ್ತು ಅವನು ಶಿವನನ್ನು ಕುರಿತು ತಪಸ್ಸು ಮಾಡಿದನು ಮತ್ತು ಅರ್ಜುನನನ್ನು ಹೊರತುಪಡಿಸಿ ಬೇರೆ ಪಾಂಡವರ ಮುಂದೆ ಸೋಲದ ವರವನ್ನು ಪಡೆದನು. draupadi ಮದುವೆಯಾಗಿರುವ ವಿಷಯ ತಿಳಿದ ಮೇಲೂ ಜಯದ್ರಥ ಆಕೆಯನ್ನು ಪಡೆಯಲು ಪ್ರಯತ್ನ ಮಾಡಿರುವುದು ಶ್ರೇಯಸ್ಕರವಲ್ಲ. ಈ ಕಾರಣದಿಂದಾಗಿ ಪಾಂಡವರು ಜಯದ್ರಥನ ತಲೆಯನ್ನು ಬೋಳಿಸಿ ಆತನಿಗೆ ಅವಮಾನವಾಗುವಂತೆ ಮಾಡುತ್ತಾರೆ. ಇದು ಜಯದ್ರಥನ ಸೇಡಿಗೆ ಕಾರಣವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಇಂದಿನ Mahabharata ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒಂದ್ಸಲಿ ವಿಸಿಟ್ ಮಾಡಿ. Thanks for watching. Thank you.